ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಪ್ರಯುಕ್ತ ಜನ ಜಾಗೃತಿಗಾಗಿ ವಾಲ್ಮೀಕಿ ನಾಯಕ ಯುವ ಘಟಕದಿಂದ ನಗರದಲ್ಲಿ ಇಂದು ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಯಿತು. ಬೈಕ್ ರ್ಯಾಲಿ ಚಾಲನೆಗೂ ಮುನ್ನ ಮಾತನಾಡಿದ ಶಾಸಕ ಟಿ.ರಘುಮೂರ್ತಿ, ಆದಿಕವಿ ಮಹರ್ಷಿ ವಾಲ್ಮೀಕಿ ಬದುಕಿನಲ್ಲಿ ಪರಿವರ್ತನೆ ಆಗುವ ಮೂಲಕ ಮಹತ್ತರ ಸಾಧನೆ ಮಾಡಿದ ಮಹಾನ್ ತಪಸ್ವಿ. ತಮ್ಮ ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣಕ್ಕಾಗಿ ರಾಮಾಯಣ ಮಹಾಕಾವ್ಯ ರಚಿಸಿ ಜಗತ್ತಿಗೆ ಕೊಡುಗೆ ನೀಡಿದ್ದಾರೆ. ವಾಲ್ಮೀಕಿ ನಾಯಕ ಸಮಾಜವು ಅನ್ಯ ಸಮಾಜಗಳೊಂದಿಗೆ ಸೌಹಾರ್ದತೆ ಬದುಕಿನೊಂದಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಮೊದಲಾದ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಸಾಧಿಸಬೇಕು. ಸಮಾಜದ ಪ್ರತಿಯೊಬ್ಬರೂ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ಶಿಕ್ಷಣವೇ ಮೂಲ ಶಕ್ತಿಯಾಗಿದೆ. ಶಿಕ್ಷಣಕ್ಕೆ ಇರುವಂತಹ ಶಕ್ತಿ ಮತ್ಯಾವುದಕ್ಕೂ ಇಲ್ಲ. ಪೋಷಕರು ಮಕ್ಕಳಿಗೆ ಕಷ್ಟಪಟ್ಟಾದರೂ ಶಿಕ್ಷಣ ಕೊಡಿಸಲು ಮುಂದಾಗಬೇಕು. ಇಂದು ನಡೆಯುತ್ತಿರುವ ಬೈಕ್ ರ್ಯಾಲಿಯಲ್ಲಿ ಯುವ ಜನರು ಅತ್ಯಂತ ಶಿಸ್ತಿನಬದ್ಧವಾಗಿ ಜಾಥಾ ನಡೆಸಬೇಕು. ನಡೆಗೆ ಕೊಡುಗೆ ನೀಡಿದ ಸಮಾಜದ ಸಾಂಸ್ಕೃತಿಕ ನಾಯಕರ ಜಯಘೋಷ ಮೊಳಗಿಸುವ ಮೂಲಕ ರ್ಯಾಲಿ ಎಲ್ಲರಿಗೂ ಒಂದು ಮಾದರಿ ಆಗಬೇಕು ಎಂದರು. ರ್ಯಾಲಿ ನೇತೃತ್ವವನ್ನು ಸಂದೀಪ್ ನಾಯಕ್, ಸುಧಾಕರ್, ಚೇತನ್ ಕುಮಾರ್ ಕುಮ್ಮಿ ಸೇರಿದಂತೆ ವಾಲ್ಮೀಕಿ ಯುವಕ ವಹಿಸಿದ್ದರು. ಪೊಲೀಸ್ ಇನ್ಸ್ಪೆಕ್ಟರ್ ಕೆ ಕುಮಾರ್, ಚಳ್ಳಕೆರೆ ಪೊಲೀಸರು ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಬೈಕ್ ರ್ಯಾಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳಿ, ಉಪಾಧ್ಯಕ್ಷೆ ಕವಿತಾ ವೀರೇಶ್, ನಗರಸಭೆಯ ಸದಸ್ಯರಾದ ಸುಮಾ ಬಾರ್ಮಯ್ಯ, ಪಾಲಮ್ಮ, ಸಾಕಮ್ಮ, ಚಳ್ಳಕೆರಪ್ಪ, ಶಿವಕುಮಾರ್, ಸುಜಾತ, ರಮೇಶ್ ಗೌಡ, ಕವಿತಾ, ಹೊಯ್ಸಳ ಗೋವಿಂದ, ಬೋರಯ್ಯ, ನಾಗಮಣಿ, ತಿಪ್ಪಮ್ಮ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಸಿಟಿ ವೀರೇಶ್, ವಾಲ್ಮೀಕಿ ನಾಯಕ ಸಮುದಾಯದ ಮುಖಂಡರು ಹಾಗೂ ಯುವಕರು ಇದ್ದರು.
ಅದರ ಪ್ರಯುಕ್ತ ಇವತ್ತು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಇದರ ನೇತೃತ್ವವನ್ನು ನಮ್ಮ ಸಂದೀಪ್ ಅವರು, ಇದು ನಮ್ಮ ಚಿತ್ರದುರ್ಗದ ಸಂದೀಪ್ ಅವರು ಇವತ್ತು ಬೈಕ್ ರ್ಯಾಲಿಯನ್ನು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಇದಕ್ಕೆ ಎಲ್ಲ ಯುವಕರು, ನಮ್ಮ ಕುಮಾರ್ ಇರ್ಬೋದು, ಎಲ್ಲ ನಮ್ಮ ಎಂಪ್ಲಾಯೀಸ್ ಅಸೋಸಿಯೇಷನ್ನ ಅವರ ಎಲ್ಲ ನೇತೃತ್ವ ಇರ್ಬೋದು, ನಮ್ಮ ವೀರೇಶ್ ಅವರು ಸೇರಿ ಎಲ್ಲ ಪಕ್ಷಗಳ ಯುವಕರು ಇಲ್ಲೆಲ್ಲ ಇದ್ದಾರೆ. ತಾವೆಲ್ಲರೂ ಶಾಂತ ರೀತಿಯಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿಯ ಮುಖಾಂತರ, ಇದು ಉದ್ದೇಶ ನಾಳೆ ವಾಲ್ಮೀಕಿ ಜಯಂತಿ ಇದೆ ಅನ್ನೋದನ್ನ ಸಾರ್ವಜನಿಕರಿಗೆ ತಿಳಿಸಂತ ಒಂದು ಕೆಲಸ ಅಷ್ಟೇನೆ. ಅದರ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷ ಇದನ್ನು ಒಂದು ಆಗದ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡಿಬೇಕು. ಇದಕ್ಕೆ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್, ವೃತ್ತ ನಿರೀಕ್ಷಕರು ಕುಮಾರ್ ಅವರ ನೇತೃತ್ವ ಇದೆ. ಇದನ್ನ ಶಾಂತ ರೀತಿಯಾಗಿ ಆಗ್ಲಿ. ನಾಳೆನೂ ಕೂಡ ಅಷ್ಟೇನೆ, ನಾಳೆಗೆ ಬೇಕಾದಂತ ಒಂದು ವ್ಯವಸ್ಥೆ ಶಾಂತಿಯುತವಾಗಿ ಇಲ್ಲಿ ನಾಳೆ ಇದೇ ಟೈಮ್ಗೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಇದನ್ನ ಶಾಂತ ರೀತಿಯಲ್ಲಿ ನಡೀಲಿ ಅಂತ ಹೇಳ್ತಾ ಎಲ್ಲ ಆಯೋಜಕರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಎರಡು.